ಒಂದು ನೂರು ನೂರೈವತ್ತು ಕ್ಯಾಂಪ್ ಮಾಡ್ತೇವೆ. ಆದರೆ ಈಗಿನ ಕಣ್ಣಿನ ಎಲ್ಲ ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳಲ್ಲಿ ಬರುವ ಪೇಷಂಟ್ಗಳು ಕೇವಲ ಒಂದು ಐವತ್ತು ಜನ, ಅದನ್ನೊಂದು ಕನ್ನಡಕ ಒಂದು ಹದಿನೈದು ಜನ, ಆಪರೇಷನ್ ಒಂದು ಹತ್ತು ಜನಕ್ಕೆ ಇರುವಂಥ ಒಂದು ಕಾಲ. ಅಂಥ ಒಂದು ಸಮಯದಲ್ಲಿ ಅತ್ಯಂತ ದೊಡ್ಡ ರೀತಿಯಲ್ಲಿ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಮಾಡಿ ಇಷ್ಟೆಲ್ಲ ಜನರನ್ನು ಒಂದು ಒಟ್ಟು ಮಾಡಬೇಕಾದ್ರೆ ಗೋವಿಂದರಾಜ್ ಹೆಗಡೆಯವರ ಒಂದು ಜನಪ್ರಿಯತೆ ನಮಗೆ ಬಹಳವಾಗಿ ಅರ್ಥ ಆಗ್ತದೆ. ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಬ್ರಹ್ಮಾವರದ ಜನತೆಗೆ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಉದಾಹರಣೆಗೆ ಅಂದಿನ ಇವಾಗೆಲ್ಲರೂ ವಾಹನಗಳಿಷ್ಟು ಆರಾಮಾಗಿ ಹೈವೇಲಿ ಹೋಗ್ತವೆ. ಆದರೆ ಒಂದು ಕಾಲದಲ್ಲಿ ಇಲ್ಲಿ ಒಂದು ಸರಿ ಕಟ್ಟಾದಂಥ ಒಂದು ಹೈವೇ ರಸ್ತೆ ಇರಲಿಲ್ಲ. ಅಂತ ಒಂದು ಆ, ಹೆದ್ದಾರಿ ಹೋರಾಟ ಸಮಿತಿಯನ್ನು ಮಾಡಿ ಒಂದು ಒಳ್ಳೆ ರೀತಿಯ ಬ್ರಹ್ಮಾವರ ಊರನ್ನು ಒಂದು ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಥವಾ ಬ್ರಹ್ಮಾವರ ಊರಿನ ಒಂದು ಟಿ ಆರ್ ಪಿ ಡೆವಲಪ್ ಆಗಲಿಕ್ಕೆ ಖಂಡಿತವಾಗಿಯೂ ಗೋವಿಂದಣ್ಣನ ಒಂದು ಆ, ಸಾಹಸ ಅಥವಾ ಒಂದು ಅವರ ಶ್ರಮ ಇದೆ ಅಂತ ನಾನು ಹೇಳ್ತೇನೆ. ಕನ್ನಡಕ ಕೊಡೋದು ಸ್ವಂತ ಕೈಯಲ್ಲಿ ಹಾಕಿ ಕನ್ನಡಕ ಕೊಡೋದು ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಅದಕ್ಕೆ ಅಷ್ಟು ಖರ್ಚು ವೆಚ್ಚ ಇದಾಗ್ತದೆ. ಮತ್ತೆ ಎಲ್ಲ ಒಳ್ಳೆ ಕ್ವಾಲಿಟಿಯ ಕನ್ನಡಕವನ್ನೇ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಂದ್ರೆ ಅವರಿಗೆ ಒಂದು ಜನರಿಗೆ ಒಂದು ಸೇವೆ ಮಾಡಬೇಕು. ಈಗಲೂ ಅವರು ಜನರನ್ನು ಈ ಅವರ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ಈ ಒಂದು ಕ್ಯಾಂಪಿಗೆ ಎಲ್ಲರೂ ಬಂದಿದ್ದೀರಿ. ಇನ್ನು ಮುಂದೇನು ನಮ್ಮ ಪ್ರಸಾದ್ ನೇತ್ರಾಲಯ ಬ್ರಹ್ಮಾವರ ಫೌಂಡೇಶನ್ ಜೊತೆಗೆ ನಾವು ಸದಾಕಾಲವು ನಾವು ಕೆಲಸ ಮಾಡ್ತೇವೆ ಅಂತ ಹೇಳ್ತೇವೆ. ಮತ್ತೆ ಮುಂದೆ ಕಣ್ಣಿಗೆ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆಯಿಂದ ಅದೇನೇನೋ ಸಮಸ್ಯೆಗಳಿದ್ರೂ ಸಮೇತ ಗೋವಿಂದಣ್ಣನ ಪತ್ರ ಮುಖಾಂತರ ನಮ್ಮ ಪ್ರಸಾದ್ ನೇತ್ರಾಲಯಕ್ಕೆ ಬಂದರೆ ಮುಂದೆನೂ ನಾವು ಉಚಿತವಾದಂಥ ನಾವು ಸೇವೆಯನ್ನು ನೀಡಲು ಸಿದ್ಧತೆ. ಮತ್ತೊಮ್ಮೆ ಫಲಾನುಭವಿಗಳಿಗೆ ನಿಮಗೆಲ್ಲ ಒಳ್ಳೆಯದಾಗಲಿ. ಏನೇ ಸಮಸ್ಯೆ ಇದ್ದರೂ ಪ್ರಸಾದ್ ನೇತ್ರಾಲಯಕ್ಕೆ ಬನ್ನಿ, ಅದನ್ನು ನಾವು ಸರಿಪಡಿಸ್ತಾ ಅಂತ ಹೇಳ್ತಾ ಅವಕಾಶಕ್ಕೆ ಎರಡು.